ಹೇಳಿದ್ರಿ 2030ಕ್ಕೆ
ಇಲ್ಲಿ ಲೈಟಿಂಗ್ ಇರೋದಾ? ಓಕೆ. ಹಾಂ,
2030ಕ್ಕೆ ನೀವು ಇಮ್ಯಾಜಿನರಿ ಒಂದು ಜಗತ್ತನ್ನು ತೋರಿಸಿದ್ರಿ ಸೂಪರಲ್ಲಿ.
ಅವಾಗ ಕೈ ತೋರಿಸಿದ್ದೆ ಹಿಂಗೆ ಅಂತ, ನೀವು ನಮಗೆ ವಾಪಸ್ ಕೈ ತೋರಿಸ್ಬಿಟ್ರಿ, ನಾವು ನಿಮ್ಗೆ ಇದನ್ನು ತೋರಿಸ್ತಾ ಇದೀವಿ ಅಷ್ಟೇ.
ಈಗ ಅದಕ್ಕೆ UI ಅಂತ ಹೇಳಿದ್ರು ಸರ್. ವಾರ್ನರ್ ಆಯಿತು, ಟ್ರೈಲರ್ ಬರುತ್ತಾ?
ಏನಂದ್ರಿ?
ವಾರ್ನರ್ ಆಯಿತು, ಟ್ರೈಲರ್ ಬರುತ್ತಾ?
ಬೇಕಾ ಟ್ರೈಲರು?
ಅದೇ
ಟ್ರೈಲರ್ ಟೀಸರ್ ಬೇಡ ಅಂತಾನೆ ವಾರ್ನರ್ ಬಿಟ್ಟಿರೋದು.
ಸರ್. ನಿನ್ನೆ ಸುದೀಪ್ ಸರ್ ಒಂದು ಮಾತನ್ನ ಹೇಳಿದ್ರು, 25ಕ್ಕೆ ಅವ್ರು ಬರ್ತಾ ಇದ್ದಾರೆ ಮ್ಯಾಕ್ಸಲ್ಲಿ. 5 ದಿನ ಮುಂಚೆ ನನ್ನ ಗುರುಗಳು ಬರ್ತಾರೆ, ಆಮೇಲೆ ನನ್ನ ಶಿಷ್ಯ ಬರ್ತೀನಿ ಅಂತಂದರು. ನಿಮ್ಗೆ ಅನ್ಸುತ್ತೆ ಸರ್ 5 ಡೇಸ್?
ಅವ್ರು ಹೇಳಿದ್ರ ಮೇಲೆ ಇನ್ನೇ ನಾನೇನು ಮಾತಾಡೋದಿದೆ, ಅವರೇ ಮಾತಾಡ್ಬಿಟ್ಟಿದ್ದಾರೆ ಎಲ್ಲ ನಿಮಗೆ.
ಸರ್,
ಹಾ, ನಮಸ್ಕಾರ.
ಕೇಳ್ಬೋದಾ ಸರ್?
ಹಾ, ಖಂಡಿತ ಅಮ್ಮ.
Sir, first of all, really a nice Warner, sir. It's a good one.
Oh, thank you, thank you ಅಮ್ಮ, thank you, thank you very.
Okay,
ನೋಡಿ, ಇದಲ್ವಾ ನಿಜವಾದ ಇದಂದ್ರೆ.
ಅಂದರೆ ಒಂದು
ಇದು ಭಾಳ ಕೇಳಕ್ ರೇರ್ ಆ್ಯಕ್ಚುಲಿ. ಯೂಶಲಿ ಕ್ವಶನ್ ಕೇಳೋ ಮೂಡಲ್ಲೇ ಹೇಳ್ತಾರೆ. ಫಸ್ಟ್ ನೀವು ಅಪ್ರಿಷಿಯೇಟ್ ಮಾಡಿದ್ದೀರಾ, ಅವರು ಅಪ್ರಿಷಿಯೇಟ್ ಮಾಡಿದ್ದಾರೆ, ಅದಕ್ಕೆ ತುಂಬ thanks. ನಿಮಗೆ thanks ಹೇಳಬೇಕು.
ಅಲ್ಲ ಸರ್, ನಾನು ಒಂದು
ಸಿ, ನಾನೆಲ್ಲೋ ಎಲ್ಲೋ ಒಂದು ಇಂಟರ್ವ್ಯೂಲಿ ಹಿಂಗೆ ಮಾತಾಡ್ತಾ ತಮಾಷೆಗೆ ಒಂದು ಕಡೆ ಎಲ್ಲೋ ಒಂದು 5 ವರ್ಷದ ಹಿಂದೆ ಒಬ್ಬ ಪ್ರೆಸ್ ಅವ್ರು ನನ್ನ ಕೇಳ್ತಾರೆ, ಸರ್ ನಾವು ಪ್ರೆಸ್ ಅವರು, ನಾವು ಸಾಮಾನ್ಯ ಜನರಲ್ಲ, ನಮಗೊಂದು ಲಿಮಿಟೇಷನ್ ಇರುತ್ತೆ ಅಂದಾಗ ನಾನು ಹೇಳ್ತೀನಿ, ಅವ್ರಿಗೆ ಹೇಳಿದ್ದೀನಿ, ನೀವು ನಿಜವಾದ ಪ್ರಜೆ ಆದಾಗ ನಿಜವಾದ ಪ್ರೆಸ್ ಆಗ್ತೀರಾ, ಪ್ರೆಸ್ ಅವ್ರು ಆಗ್ತೀರಾ, ನೀವು ಪತ್ರಕರ್ತರಾಗ್ತೀರಾ ಅಂತ. ಸೊ ಈಗೀಗ ನಿಜವಾದ ಪ್ರಜೆಗಳಾಗ್ತಾ ಇದ್ರೆ ನೀವು, ತುಂಬಾ ಖುಷಿ ಅನಿಸ್ತಾ ಇದೆ.
Sir, we are all talking from audience point of view only, sir.
Oh, thank you.
Okay, ಒಂದು ಸರ್, ನಾವು ಒಂದು ನೋಡಿದ್ದು, ನೀವು ಸ್ಟಾರ್ಟಿಂಗ್ ಮುಹೂರ್ತದ ಟೈಮಲ್ಲೆಲ್ಲ ನಾಮ ಹಾಕೊಂಡು ಬರ್ತಾ ಇದ್ರಿ. ಆ ಸಿಗ್ನೇಚರ್ ಸ್ಟೈಲೇ ಹೊಟ್ಟೋಗ್ಬಿಟ್ಟಿದೆ ನಿಮ್ಮ ಮಕ್ಕಳಿಂದ. So are you ready to, ಅಂದರೆ ಆಡಿಯನ್ಸ್ಗೆ ನಾಮ ಹಾಕಕ್ಕೆ ರೆಡಿ ಆಗಿದ್ದೀರಾ ಅಂತ ಒಂದು.
ಹಾ, ನೋಡ್ಕೊಳ್ಳಿ, ಕನ್ನಡಿ ನೋಡ್ಕೊಂಡ್ ಬಂದಿಲ್ವಾ ನೀವು?
Okay, coming to Warner, actually ಒಂದೇನಂದ್ರೆ ಇಲ್ಲೆಲ್ಲೋ it mirrors the present system, the government. ನೀವು ಈ ಥರನೇ ಗೌರ್ಮೆಂಟ್ ಮುಂದುವರೆದ್ರೆ ನಿಮಗೆ ಬಾಳೆಹಣ್ಣು ಖರೀದಿ ಮಾಡೋಕ್ಕೂ ಕಾಸಿರಲ್ಲ ಕೈ.